ಇಲ್ಲ ಅಮ್ಮ, ನಾನು ಇದನ್ನು ಯಾವತ್ತೂ ಮಾಡಲ್ಲ. ನಾನು ಆ ಕಪ್ಪು ಹುಡುಗಿ ಜೊತೆ ಯಾವತ್ತೂ ಮದುವೆ ಆಗಲ್ಲ ಅಮ್ಮ. ನಾನು ಅವಳ ಜೊತೆ ಮದುವೆ ಆಗೋದಾಗಲಿ ನಾನು ಅವಳ ಮುಖ ಕೂಡ ನೋಡೋದಕ್ಕೆ ಇಷ್ಟಪಡಲ್ಲ ಅಮ್ಮ. ನೀನು ಇಷ್ಟು ದೊಡ್ಡ ಸಂಕಷ್ಟದಲ್ಲಿ ನನ್ನನ್ನು ಇಡಬೇಡ. ನೀನು ನನ್ನ ಮತ್ತು ನನ್ನ ಫ್ರೆಂಡ್ಗಳ ಬಗ್ಗೆ ಚೆನ್ನಾಗಿ ಗೊತ್ತೇ ಇದೆ. ಏನಾದರೂ ನನ್ನ ಫ್ರೆಂಡ್ಗಳಿಗೆ ಗೊತ್ತಾದರೆ ನಾನು ಆ ಕಪ್ಪು ಹುಡುಗಿ ಜೊತೆ ಮದುವೆ ಆಗ್ತಾಯಿದ್ದೀನಿ ಅಂತ ಅವ್ರು ನನ್ನ ತಮಾಷೆ ಮಾಡಿ ಸಾಯಿಸ್ಬಿಡ್ತಾರೆ ಅಷ್ಟೇ. ಅಮ್ಮ, ಊರಿನವರು ನಮ್ಮ ಬಗ್ಗೆ ಏನು ಹೇಳ್ಕೊಳ್ಳಲ್ಲ ಹೇಳು? ಈ ಅವಮಾನ ಸಹಿಸೋಕ್ಕಿಂತ ಮುಂಚೆ ಒಳ್ಳೆಯದು ನೀನು ನನಗೆ ವಿಷ ಕೊಟ್ಟರೆ ಒಳ್ಳೆಯದು. ನಾನು ಸತ್ತೋಗ್ತೀನಿ, ನಾನು ಸಾಯೋಕ್ಕೆ ಇಷ್ಟಪಡ್ತೀನಿ, ಬದಲು ಅವಳನ್ನು ಮದುವೆ ಆಗಲು ಇಷ್ಟಪಡಲ್ಲ ಅಮ್ಮ ಅಂತ ಹೇಳಿ ಅಕ್ಷಯ್ ಕಣ್ಣಿನಿಂದ ನೀರು ಹೊರಗೆ ಹಾಕಿದ. ಆದರೆ ಅಕ್ಷಯ್ ನಮ್ಮ ಇದೆಲ್ಲ ಗೊತ್ತಿದ್ದು ಏನೂ ಮಾಡೋದಕ್ಕಾಗ್ತಾ ಇರಲಿಲ್ಲ. ಮಗನೇ, ನನ್ನ ಕ್ಷಮಿಸ್ಬಿಡು, ಆದರೆ ಈ ಮದುವೆ ಮಾಡಿಕೊಳ್ಳೇಬೇಕು ನಿನಗೆ. ನಿನಗೆ ನಿನ್ನ ಅಪ್ಪನ ಬುದ್ಧಿ ಚೆನ್ನಾಗೇ ಗೊತ್ತಿದೆ. ಅವ್ರು ಕೊಟ್ಟ ಮಾತಿಗೆ ಹಿಂತಿರುಗೋದಿಲ್ಲ. ಅವರು ಶ್ಯಾಮ್ ಪ್ರಸಾದ್ ಅವರಿಗೆ ವಚನ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡ್ರೂ ನಿನಗೆ ಯಾವುದು ಹೆಲ್ಪ್ ಮಾಡೋಕ್ಕಾಗಲ್ಲ. ಅಕ್ಷಯ್ನಪ್ಪ ರಘುವೀರ್ ಅವರು ತನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ ಶ್ಯಾಮ್ ಪ್ರಸಾದ್ ಅವರ ಮಗಳು ಆರತಿ ಜೊತೆ ಮದುವೆ ಮಾಡಿಕೊಳ್ಳಲು ಮಾತು ಕೊಟ್ಟಿದ್ದು ಬಂದಿದ್ದರು. ಆರತಿಯ ಬಣ್ಣ ತುಂಬ ಕಪ್ಪಾಗಿದ್ದರು ಅವಳ ಮನಸ್ಸಿನಲ್ಲಿ ತುಂಬ ಒಳ್ಳೆಯವಳಾಗಿದ್ಲು. ಆರತಿಗೆ ಹತ್ತು ವರ್ಷ ವಯಸ್ಸಿದ್ದಾಗಲೇ ಅವಳಮ್ಮ ತೀರಿ ಹೋಗಿದ್ರು. ಆಗ್ಲಿಂದನೇ ಮನೆ ಎಲ್ಲ ಜವಾಬ್ದಾರಿ ಅವಳ ಮೇಲಿತ್ತು. ಆರತಿ ತುಂಬ ಚೆನ್ನಾಗಿ ಮನೆ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಳು. ಆರತಿ ಅಪ್ಪ ಶ್ಯಾಮ್ ಪ್ರಸಾದ್ ಅವರು ಅವಳನ್ನು ತುಂಬ ಚೆನ್ನಾಗಿ ಸಂಸ್ಕೃತಿಯಿಂದ ಬೆಳೆಸಿದರು. ಅವಳು ದೊಡ್ಡವರಾಗಿ ತುಂಬ ಗೌರವ ನೀಡ್ತಿದ್ಲು. ಅವಳಲ್ಲಿ ಏನೂ ಕಮ್ಮಿ ಇರಲಿಲ್ಲ. ಬದಲು ಒಂದನ್ನು ಮಾತ್ರ ಅವಳ ಬಣ್ಣ ಕಪ್ಪಾಗಿತ್ತು, ಅದೊಂದೇ ಪ್ರಾಬ್ಲಮ್ ಆಗಿತ್ತು. ಊರಿನ ಎಲ್ಲ ಅವಳನ್ನು ನೋಡಿದ ಜನರು ಅವಳನ್ನು ತುಂಬ ಹೊಗಳುತ್ತಿದ್ದರು. ಅವಳಿಗೆ ಯಾವತ್ತೂ ಅವಳ ಬಣ್ಣದಿಂದ ಬೇಜಾರಾಗಿರಲಿಲ್ಲ. ಅವಳಿಗೆ ಯಾವಾಗಲೂ ಅವಳ ಅಪ್ಪನ ಜೊತೆನೇ ಇರಲು ಇಷ್ಟ ಇತ್ತು, ಅಪ್ಪನನ್ನು ನೋಡ್ಕೊಂಡಿರಲು. ಆದರೆ ಪ್ರತಿಯೊಂದು ತಂದೆಗೆ ಅವಳ ಮಗಳ ಮದುವೆ ಚಿಂತೆ ಇರುತ್ತೆ. ಒಂದು ಹೆಣ್ಣು ಹುಟ್ಟಿದಾಗಲೇ ಅವಳ ಚಿಂತೆಯಲ್ಲೇ ಇರುತ್ತಾರೆ. ಅಂದ್ಕೋತಾರೆ ಯಾವಾಗಲೂ ಅವರನ್ನು ಸಂತೋಷವಾಗಿರಿಸಲು, ಯಾವುದೇ ತೊಂದರೆ ಆಗದೇ ಇರಲಿ ಅಂತ. ಆರತಿಗೆ ತುಂಬ ಕಡೆಯಿಂದ ಸಂಬಂಧ ಬಂತು. ಅದರಲ್ಲಿ ಸ್ವಲ್ಪ ಜನ ಅವಳ ಬಣ್ಣದಿಂದ ನಿರಾಕರಿಸಿ ಹೋಗುತ್ತಿದ್ದರು. ಇನ್ನು ಸ್ವಲ್ಪ ಜನ ಅವಳ ಒಳ್ಳೆತನದ ಲಾಭ ಪಡೆದುಕೊಳ್ಳಲು ಪ್ರಯತ್ನ ಮಾಡ್ತಾಯಿದ್ರು. ಇನ್ನು ಸ್ವಲ್ಪ ಜನ ಕಪ್ಪಿರುವ ಕಾರಣ ಹೇಳಿ ತುಂಬ ವರದಕ್ಷಿಣೆಯನ್ನು ಕೇಳ್ತಾಯಿದ್ರು. ಆದರೆ ದುರ್ಭಾಗ್ಯ ಅಂದರೆ ಒಂದು ಮಗಳು ಕಪ್ಪಾಗಿದ್ಲು, ವರದಕ್ಷಿಣೆ ಕೊಡಲು ಅವ್ರ ಹತ್ರ ಅಷ್ಟು ದುಡ್ಡು ಕೂಡ ಇರಲಿಲ್ಲ. ಇವತ್ತಿನ ಜಗತ್ತಿನಲ್ಲಿ ಎಲ್ಲರೂ ಬಣ್ಣ ಅಂದ ನೋಡ್ತಾರೆ, ಆದರೆ ಅವರ ಒಳ್ಳೆತನ ಮನಸ್ಸು ನೋಡೋದಿಲ್ಲ. ಒಂದೊಂದು ಸಲ ಅನಿಸುತ್ತೆ ಕಪ್ಪು ಬಣ್ಣ ಒಂದು ಶಾಪ ಆಗಿದೆ, ಅದು ಹುಡುಗ ಆಗಲಿ ಅಥವಾ ಹುಡುಗಿಯಾಗೆ ಆಗಲಿ. ಆದರೆ ಇಲ್ಲಿ ಒಂದು ಇದೆ, ಒಂದು ನಿಮ್ಮ ಹತ್ರ ದುಡ್ಡು ಇದ್ದರೆ ಅವ್ರು ಕಪ್ಪ ಬಿಳಿನ ನೋಡೋಕ್ಕೆ ಹೋಗಲ್ಲ. ರಘುವೀರ್ ಮತ್ತು ಶ್ಯಾಮ್ ಪ್ರಸಾದ್ ಅವ್ರು ಸ್ಕೂಲಲ್ಲಿ ಒಂದಾಗಿ ಓದ್ತಾಯಿದ್ರು. ಆಗ್ಲಿಂದ ತುಂಬ ಒಳ್ಳೆ ಗೆಳೆಯರಾಗಿದ್ದರು. ರಘುವೀರ್ಗೆ ತನ್ನ ಗೆಳೆಯನ ಚಿಂತೆ ಗೊತ್ತಾಗಿತ್ತು. ಅವನ ಚಿಂತೆ ದೂರ ಮಾಡಲು ತಕ್ಷಣವೇ ಒಂದನ್ನು ಯೋಚನೆ ಮಾಡ್ದ.
ಮಗನ ಸಮ್ಮತಿ ಕೇಳದೆ ಅಕ್ಷಯ್ಗೆ ಆರತಿಯ ಕೈ ಕೇಳಿ ಆವಾಗಲೇ ಮದುವೆಯ ಮಾತು ಕೊಟ್ಟಿದ್ರು. ಈ ವಿಷಯ ತಿಳಿದ ತಕ್ಷಣ ಅಕ್ಷಯ್ ಮನೆಯಿಂದ ತಲೆಗೆ ಹಾಕಿಕೊಂಡಿದ್ದ ಮತ್ತು ಮದುವೆಗೆ ನಿರಾಕರಿಸಿದ. ಅಕ್ಷಯನ ಮಾತು ಕೇಳಿ ಅವನ ಅಪ್ಪನಿಗೆ ತುಂಬ ಕೋಪ ಬಂತು. ಮತ್ತು ಮಗನ ಹತ್ರ ತುಂಬ ಕೋಪದಿಂದ ಹೇಳಿದ್ರು, ನೋಡು, ನಿನಗೆ ಮದುವೆ ಅಂತೂ ಆರತಿ ಜೊತೆಗೆ ಮಾಡ್ಕೋಬೇಕು. ನಾನು ನನ್ನ ಫ್ರೆಂಡ್ಗೆ ಮಾತು ಕೊಟ್ಟು ಬಂದಿದ್ದೀನಿ. ನಿನಗೆ ಈ ಮದುವೆ ಆಗಲು ಇಷ್ಟ ಇಲ್ಲ ಅಂದರೆ ನೀನು ಈಗಲೇ ನನ್ನ ಮನೆ ಬಿಟ್ಟು ಹೋಗ್ಬೋದು. ಇವತ್ತಿನಿಂದ ನೀನು ನನ್ನ ಮಗನೇ ಅಲ್ಲ. ಆದರೂ ನೀನು ಎಂಥ ಮಗ, ನನ್ನ ಮಾತನ್ನು ಈಡೇರಿಸಾರ್ದವನು. ಕೊನೆಗೆ ಅಕ್ಷಯ್ಗೆ ಅವನ ಅಪ್ಪನ ಆರ್ಡ್ರ್ ಒಪ್ಕೊಳ್ಳೇಬೇಕಾಗಿತ್ತು. ಆದರೆ ಅಕ್ಷಯ್ ಅಪ್ಪನಿಗೆ ಒಂದು ಷರತ್ತು ಮಡಗಿದ್ದ. ಹಾಂ, ಆದರೆ ಮದುವೆಗೆ ಒಬ್ಬರನ್ನು ಇನ್ವೈಟ್ ಮಾಡಬಾರ್ದು, ದೇವಸ್ಥಾನದಲ್ಲಿ ಸಿಂಪಲಾಗಿ ನಾವೇ ಮದುವೆ ಮಾಡ್ಕೊಂಡು ಬರಬೇಕು. ಅವನ ಅಪ್ಪನಿಗೆ ಅವನ ಷರತ್ತು ಒಪ್ಕೊಳ್ಳೇಬೇಕಾಗಿತ್ತು. ಹಾಗೆ ತುಂಬ ಸಿಂಪಲಾಗಿ ಮದುವೆ ಮಾಡ್ಕೊಂಡು ಆರತಿಯನ್ನು ಕರ್ಕೊಂಡು ಬಂದರು. ಅಕ್ಷಯನ ಅಮ್ಮ ನೋಡಲು ತುಂಬ ಒಳ್ಳೆಯವರು, ಸೈಲೆಂಟ್ ಥರ ಕಾಣಿಸಿದ್ರು. ಅವ್ರು ನಿಜವಾಗ್ಲೂ ಹಾಗೆ ಇರಲಿಲ್ಲ, ತುಂಬ ಡಿಫ್ರೆಂಟ್ ಆಗಿದ್ಲು. ನೀಲಮ್ಮ ಅವರಿಗೆ ಆರತಿ ಅಂದರೆ ಇಷ್ಟ ಇರಲಿಲ್ಲ. ಆದರೆ ಇದನ್ನು ಯಾರಿಗೂ ಗೊತ್ತು ಮಾಡಿಸೂ ಇರಲಿಲ್ಲ. ಆರತಿನ ಮನೆಗೆ ಕರ್ಕೊಂಡು ಬಂದರು. ಗೃಹ ಪ್ರವೇಶ ಮಾಡುವಾಗ ರಘುವೀರ್ಗೆ ಫೋನ್ ಬಂತು, ಏನೋ ಕೆಲಸ ಇದೆ ಅಂತ. ಹಾಗೆ ಹೋದರು. ಅಕ್ಷಯ್ ಅಪ್ಪ ಹೋಗಿದ್ದನ್ನು ಕಾದು ಮಾಲೆಯನ್ನು ತೆಗೆದು ಎಸೆದು ಕೋಪದಿಂದ ಹೊರಗಡೆ ಹೊಟ್ಟದ. ಆರತಿ ಏನು ಗೊತ್ತಾಗದೆ ಇದೆಲ್ಲ ನೋಡಿ ಅವಳ ಕಣ್ಣಿನಿಂದ ನೀರು ಹೊರಗಡೆ ಬರಲು ಆರಂಭಿಸಿತು. ಪಾಪ ಹೊರಗಡೆನೇ ನಿಂತಿದ್ಲು. ನೀಲಮ್ಮ ಅಷ್ಟರಲ್ಲಿ ಬಂದು, ಏನು ಮಹಾರಾಣಿ, ನಿನ್ನ ಗಂಡ ಮಾಡಿದ್ದೆಲ್ಲ ನೋಡಿ ಇನ್ನೂ ಗೃಹ ಪ್ರವೇಶ ಕಾಯ್ತಾ ಇದ್ದೀಯಾ? ನಿನ್ನಂಥ ಕರಿಕಾಗಿಗೆ ಆರತಿ ಮಾಡೋದಾಗಲಿ ನೋಡೋದಕ್ಕೆ ಇಷ್ಟಪಡಲ್ಲ ನಾನು. ನಿನ್ನಂಥ ಕಾಗೆನ ಮದುವೆ ಮಾಡ್ಕೊಂಡು ಬಂದು ನನ್ನ ಮಗನ ಸ್ಥಿತಿ ನಾನು ಅಂದ್ಕೊಂಡೆ, ನಿನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದರೆ ನಿನ್ನ ಅಪ್ಪ ವರದಕ್ಷಿಣೆ ಆದರೂ ಕೊಡ್ತಾ ಕೇಳ್ದೇನೆ ಕೊಡ್ತಾರೆ ಅಂತ. ಅವ್ರು ಕಾಯ್ತಾ ಇದ್ರು ಕಾಣಿಸುತ್ತೆ, ನಿನ್ನಂಥ ಅನಿಷ್ಟನ ಯಾವಾಗ ಹೊರಗಡೆ ಕಳಿಸ್ತೀನಿ ಅಂತ. ಅವ್ರ ಮನೆಯಿಂದ ನನ್ನ ಮನೆಗೆ ದರಿದ್ರೆಯನ್ನು ಕಳಿಸಿದ್ದಾರೆ ಅಂತ ಬಾಯಿಗೆ ಬಂದದ್ದನ್ನು ಬೈತಾ ಇದ್ರು. ಆಗ ಆರತಿಗೆ ಅವಳ ಅಪ್ಪನ ಬಗ್ಗೆ ಕೇಳಲು ಇಷ್ಟ ಇರಲಿಲ್ಲ. ಆಗ ಅತ್ತೆಮ್ಮ, ನೀವು ನನ್ನ ಬಗ್ಗೆ ಏನಾದರೂ ಹೇಳ್ಕೊಳ್ಳಿ, ಆದರೆ ನನ್ನ ಅಪ್ಪನ ಬಗ್ಗೆ ಒಂದನ್ನು ಕೇಳಲು ಇಷ್ಟ ಇಲ್ಲ ಅಂತ ಹೇಳಿದ್ಲು. ಆಗ ನೋಡು, ಮೊದಲು ನೀನು ಈ ಬಾಯಿಯಿಂದ ನನ್ನ ಅತ್ತೆಮ್ಮ ಅಂತ ಕರೆಯೋದನ್ನು ನಿಲ್ಲಿಸು. ಮತ್ತು ಎಲ್ಲರೂ ಹೊಗಳ್ತಾ ಇದ್ರು, ದೊಡ್ಡವರಿಗೆ ತುಂಬ ಮರ್ಯಾದೆ ಕೊಡ್ತಾಳೆ ಹಾಗೆ ಹೀಗೆ ಅಂತ. ಅದೆಲ್ಲ ಎಲ್ಲಿ ಹೋಯಿತು? ಇದೇನಾ ಮರ್ಯಾದೆ? ನೋಡು, ಇನ್ನು ಮುಂದೆ ನನ್ನ ಮುಂದೆ ನಾಲಿಗೆ ತೋರಿಸದೆ ಅಷ್ಟೇ ಅಂತ ಹೇಳೋಷ್ಟರಲ್ಲಿ ರಘುವೀರ್ ಬಂದರು. ಅಯ್ಯೋ ಆರತಿ ಮಗಳೇ, ಯಾಕೆ ಇನ್ನೂ ಇಲ್ಲೇ ನಿಂತಿದ್ದೀಯಾ ಅಂತ ನೀಲಮ್ಮ ಕಡೆ ನೋಡಿದ್ರು. ಆಗ ಅಯ್ಯೋ, ನಾನು ಒಳಗಡೆ ಬರಲು ಹೇಳ್ತಾ ಇದ್ದೀನಿ, ಎಲ್ಲ ಅವಳಿಗೆ ಒಳಗಡೆ ಬರಲು ಇಷ್ಟ ಆಗ್ತಾ ಇಲ್ಲ ಕಾಣಿಸುತ್ತೆ ಅಲ್ವಾ ಆರತಿ ಅಂತ ಮುಗುಳು ನಗೆಯಿಂದ ಹೇಳಿದ್ರು. ಆರತಿ ಅತ್ತೆಯ ಯಾವ ರೂಪ ಅರ್ಥ ಮಾಡ್ಕೊಳ್ಳೋದು ಗೊತ್ತಾಗ್ತಾ ಇರಲಿಲ್ಲ. ಕೊನೆಗೆ ಹಾಂ ಹಾಂ ಅಂತ ಹೇಳಿ ಒಳಗಡೆ ಹೋದ್ಲು. ಆಗ ನೀಲಮ್ಮ ಬಾ ಅಂತ ಕರ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು, ನೋಡು, ನಾನು ನಿನ್ನ ಇಲ್ಲಿ ರಾಣಿ ಆಗೋಕ್ಕೆ ಅಲ್ಲ ಮದುವೆ ಮಾಡಿಸಿರೋದು, ಇಲ್ಲಿ ನೀನು ಕೆಲಸದವಳ ಥರ ಇರೋಕ್ಕೆ. ಆ ಥರ ಏನಾದರೂ ಯೋಚನೆ ಇದ್ದರೆ ಇಲ್ಲೇ ಬಿಟ್ಟಾಕು ಅಂತ ಸೀದಾ ಕರ್ಕೊಂಡು ಹೋಗಿ ಬಿಟ್ಲು. ಕೇಳೋರು ಯಾರೂ ಇರಲಿಲ್ಲ. ಪಾಪ ಆರತಿಗೆ ಬೆಳಗ್ಗೆಯಿಂದ ಏನನ್ನು ಸರಿಯಾಗಿ ತಿಂದೆ ಹೊಟ್ಟೆ ಹಸಿತಾ ಇತ್ತು. ಈ ಕಡೆ ಅಕ್ಷಯ್ ಕೂಡ ಬಂದಿರಲಿಲ್ಲ. ಪಾಪ ಅಳುತ್ತಾ ಕೂತಿದ್ಲು. ಮನೆಯಲ್ಲಿ ಒಬ್ಬರು ಬಂದು ಆರತಿ ನೋಡಿರಲಿಲ್ಲ. ಅಲ್ಲಿ ಮಾವ ಮತ್ತು ಅತ್ತೆ ಇಬ್ಬರೇ ಇದ್ದದ್ದು. ಆರತಿ ಕಾದು ಕಾದು ರಾತ್ರಿ ಆದ ತಕ್ಷಣ ಮೆಲ್ಲಗೆ ಹೊರಗಡೆ ಬಂದ್ಲು. ನೋಡಿದ್ರೆ ಎಲ್ಲರೂ ಮಲಗಿದ್ರು. ಕೊನೆಗೆ ಕಿಚನ್ ಕಡೆ ಹೋದ್ಲು. ಆದರೆ ಬಾಗಿಲಿಗೆ ಒಂದು ದೊಡ್ಡ ಬೀಗ ಹಾಕಿತ್ತು. ಕೊನೆಗೆ ಮರಳಿ ಬರುವಾಗ ದೇವರ ಕೊಠಡಿ ಇತ್ತು.
ಅವಳಲ್ಲಿ ಅಳುತ್ತಾ ಹೋದ್ಲು. ದೇವರಲ್ಲಿ ತನ್ನ ದುಃಖ ಹೇಳ್ಕೊಳ್ಳುತ್ತಾ ಇದ್ಲು. ಅಷ್ಟರಲ್ಲಿ ದೇವರ ಮುಂದೆ ಪ್ರಸಾದ ಮಡಗಿದ್ರು. ಅದು ಕಣ್ಣಿಗೆ ಕಾಣಿಸಿತು. ಕೊನೆಗೆ ಆ ಪ್ರಸಾದವನ್ನು ತಿಂದು ಹೋಗಿ ಅಕ್ಷಯನ ಕಾಯುತ್ತಾ ಮಲ್ಕೊಂಡ್ಲು. ಪಾಪ ಲೇಟಾಗಿ ಮಲಗಿದ್ರಿಂದ ಬೆಳಿಗ್ಗೆ ಆರತಿಗೆ ಎಚ್ಚರ ಆಗಿರಲಿಲ್ಲ. ಕೊನೆಗೆ ಜೋರಾಗಿ ಬಾಗಿಲು ತಟ್ಟಿದ್ರು ನೀಲಮ್ಮ. ಆದರೂ ತೆಗಿರಲಿಲ್ಲ ಬಾಗಿಲು. ಮತ್ತೆ ನೀಲಮ್ಮನೇ ಬಾಗಿಲನ್ನು ದೂಕಿ ಹೋಗಿ ನೋಡಿದಾಗ ಆರತಿ ಗಾಢದಲ್ಲಿ ನಿದ್ರೆಯಲ್ಲಿ ಮಲಗಿದ್ಲು. ಕೊನೆಗೆ ಬಾತ್ರೂಮ್ಗೆ ಹೋಗಿ ಒಂದು ಬಕೆಟ್ ನೀರನ್ನು ತಂದು ಆರತಿ ಮೇಲೆ ಹಾಕಿದ್ಲು. ಆರತಿ ತಟ್ಟನೆ ಎದ್ದು ನೋಡಿದಾಗ ನೀಲಮ್ಮ ಕೋಪದಿಂದ ನಿಂತಿದ್ಲು. ಆದರೆ ಆರತಿ ಏನು ಹೇಳದೆ ನಿಂತಿದ್ಲು. ಕೊನೆಗೆ ನೀಲಮ್ಮ, ಏನು ನಿನಗೆ ಮಹಾರಾಣಿ ಅಂದ್ಕೊಂಡಿದ್ದೀಯಾ? ನಿನ್ನ ಬಗ್ ಅಪ್ಪ ನಿನ್ನ ಮದುವೆ ಮಾಡಿಸಿ ಕಳಿಸುವಾಗ ಕೆಲಸದವರನ್ನ ಕಳಿಸಿಲ್ಲ ಇಲ್ಲಿ, ನೋಡು ಇದೇ ಕೊನೆ ಅಂತ ಹೇಳಿ ಹೋದ್ಲು. ಪಾಪ ಹೆದರುತ್ತಾ ಆರತಿ ಬೇಗ ಫ್ರೆಶ್ ಆಗಿ ಬಂದ್ಲು. ಬೇಗ ಬೇಗ ಕಿಚನ್ನಲ್ಲಿ ಕೆಲಸ ಮಾಡಲು ಆರಂಭಿಸಿದಳು. ಅಷ್ಟರಲ್ಲಿ ಅಕ್ಕಪಕ್ಕದ ಮಹಿಳೆಯರು ನೀಲಮ್ಮ ನೀಲಮ್ಮ ಅಂತ ಕೂಗುತ್ತಾ ಬಂದರು. ನೀಲಮ್ಮ ಹೋಗಿ ನೋಡಿದಾಗ ಅಕ್ಕಪಕ್ಕದ ಎಲ್ಲ ಜನರು ಇದ್ದರು. ಏನು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಮಗನ ಮದುವೆ ಮಾಡ್ಕೊಂಡು ಬಂದಿದೀಯಾ? ಏನು ಏನು ವಿಷಯ? ಏನಾದರೂ ಎಡವಟ್ಟು ಮಾಡಿದ್ನಾ ನಿನ್ನ ಮಗ? ಇಷ್ಟು ಅರ್ಜೆಂಟಾಗಿ ಯಾರಿಗೂ ಒಂದು ಸುದ್ದಿ ಇಲ್ಲದೆ ಮದುವೆ ಅಂತ ಹೇಳುವಾಗ ಆರತಿ ಹೊರಗಡೆ ಬಂದ್ಲು. ಆರತಿಯನ್ನು ನೋಡಿ, ಓ ಈಗ ಗೊತ್ತಾಯಿತು ಯಾಕೆ ಯಾರನ್ನೂ ಕರೀಲಿಲ್ಲ ಅಂತ. ಅಯ್ಯೋ ನೀಲಮ್ಮ, ಮನೆ ಮುಂದೆ ಕಪ್ಪು ಕಾಗೆ ಬಂದರೆ ಸಹಿಸ್ಕೊಳ್ಳಲ್ಲ, ಅಂಥದ್ರಲ್ಲಿ ಮಗನ ಮದುವೆ ಅಂತ ಹೇಳಿ ಎಲ್ಲರೂ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗಾಡ್ತಾಯಿದ್ರು. ನೀಲಮ್ಮನಿಗೆ ಇನ್ನೂ ಕೋಪ ನೆತ್ತಿಗೇರಿತು. ಅಷ್ಟರಲ್ಲಿ ರಘುವೀರ್ ಬಂದರು. ಅವರನ್ನು ನೋಡಿ ಎಲ್ಲರೂ ಹೊಟ್ಟೋದ್ರು. ಅಕ್ಷಯ್ ಬೆಳಿಗ್ಗೆ ಬಂದು ಸ್ವಲ್ಪ ಹೊತ್ತು ಫ್ರೆಶ್ ಆಗಿ ಮತ್ತೆ ಹೊರಗಡೆ ಹೊಟ್ಟೋದ. ಮಾರನೇ ದಿನ ರಘುವೀರ್ ಅವರು ನೀಲು ನೀಲು ಅಂತ ಕರೆದ್ರು. ಹೇಳಿದ್ರು, ಮಗನನ್ನು ಸೊಸೆನ ಕುಲದೇವತೆ ದೇವಸ್ಥಾನಕ್ಕೆ ಕಳಿಸು, ನಾನು ಹರಕೆ ಹೊತ್ತಿದ್ದೆ ಅಂತ ಹೇಳಿದ್ರು. ಆಗ ನೀಲಮ್ಮಗೆ ಅಯ್ಯೋ ಇವರ ಈ ಕಾಯಿಗೋಸ್ಕರ ಹರಕೆ ಹಣ ಅಂತ ಗೊಣಗುಟ್ಟ ಹೋದರು. ಈ ಮಾತನ್ನು ಅಕ್ಷಯ್ಗೆ ಫೋನ್ ಮಾಡಿ ಹೇಳಿದ್ರು. ಹೇಳಿದ ತಕ್ಷಣ ಬೇಗ ಒಪ್ಪಿಕೊಂಡ. ನೀಲಮ್ಮನಿಗೆ ತುಂಬ ಶಾಕ್ ಆಯಿತು. ಆದರೆ ಮಗ ಬಂದಾಗ ಅರ್ಥ ಆಯಿತು. ಅವಳ ಮಗನ ಆ ಪ್ಲ್ಯಾನ್ಗೆ ಸಂತೋಷ ಆದ್ಲು. ಹಾಗೆ ಒಪ್ಪಿಕೊಂಡ್ಲು. ಆರತಿಗೆ ಒಂದು ಮನಸ್ಸಲ್ಲಿ ಕುತೂಹಲ ಇತ್ತು. ರಘುವೀರ್ ಅವರು ಸ್ವಲ್ಪ ಹೊರಗಡೆ ಸುತ್ತಾಡಲಿ ಅಂತ ಟಿಕೆಟ್ ಕೂಡ ಮಾಡಿಸಿದ್ರು. ತುಂಬ ಸಂತೋಷದಿಂದ ಆರತಿ ಪ್ಯಾಕಿಂಗ್ ಮಾ ಎಲ್ಲ ಕೂಡ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ಆದಮೇಲೆ ಅಕ್ಷಯ್ ಬಂದು ತನ್ನ ಬಟ್ಟೆ ಎಲ್ಲ ಮಂಚದ ಮೇಲೆ ಹಾಕಿ ಹೋಗಿದ್ದ. ಅದನ್ನೆಲ್ಲ ಎತ್ತಿ ಮಡಗಿ ಮಾರನೇ ದಿನ ಕಾಯ್ತಾ ನಿಂತಿದ್ಲು. ಅಲ್ಲಿಗೆ ಹೋಗುವಾಗ ಅಕ್ಷಯ್ ಬಂದ. ಇಬ್ಬರು ಹೋದರು. ಹೀಗೆ ಹೋಗ್ತಾ ಹೋಗ್ತಾ ಅಕ್ಷಯ್ ಒಂದು ಕಾಡಿಗೆ ಕರ್ಕೊಂಡು ಹೋದ. ಅಲ್ಲಿ ಸಂಜೆ ಆಗಿತ್ತು ತಲುಪೋಷ್ಟರಲ್ಲಿ. ಅಲ್ಲಿ ಒಂದು ಕಡೆ ಕಾರು ನಿಲ್ಲಿತ್ತು. ಅಕ್ಷಯ್ ಕೆಳಗೆ ಇಳಿದು ಸುಮ್ಮನೆ ಹೋಗ್ತಾ ಇದ್ದ. ಅವಳು ಇವನ ಹಿಂದೆನೇ ಹೋಗ್ತಾ ಇದ್ಲು. ಆದರೆ ಹೋಗಿ ಹೋಗಿ ಅವಳಿಗೆ ತುಂಬ ಸುಸ್ತಾಗ್ತಾ ಇತ್ತು. ಅವಳು ನನಗೆ ಸುಸ್ತಾಗ್ತಾ ಇದೆ, ಒಂದು ಕಡೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿದ್ಲು. ಆಗ ಅಕ್ಷಯ್, ನಾನು ಹೋಗ್ತೀನಿ, ನೀನು ಬೇಕಾದರೆ ವೀಕ್ಷಣೆ ಮಾಡೋದಿದ್ರೆ ವಿಶ್ರಾಂತಿ ಮಾಡ್ಕೋ, ಇಲ್ಲೇ ಕೂತ್ಕೊಂಡಂತ ಹೇಳಿ ಹೋಗ್ತಾನೇ ಇದ್ದ. ಅವಳು ಹೆದರುತ್ತಾ ಅವನ ಹಿಂದೆನೇ ಹೋದ್ಲು. ಕೊನೆಗೆ ತಲುಪಿತು ದೇವಸ್ಥಾನ. ಅಲ್ಲಿಗೆ ಹೋಗಿ ಅವಳು ಪೂಜೆ ಮಾಡಿ ಆರತಿ ಕೊಡಲು ಹಿಂದೆ ತಿರುಗಿ ನೋಡಿದಾಗ ಅಕ್ಷಯ್ ಇರಲಿಲ್ಲ. ದೇವಸ್ಥಾನ ಎಲ್ಲ ಕಡೆ ನೋಡಿದ್ಲು, ಆದರೆ ಎಲ್ಲೂ ಇರಲಿಲ್ಲ ಅವನು. ತುಂಬ ಕತ್ತಲಾಗಿತ್ತು. ಅವಳು ಅಕ್ಷಯ್ ಅಕ್ಷಯ್ ಅಂತ ಕೂಗುತ್ತಾ ಕಾಡಿನ ಕಡೆಗೆ ಹೋದ್ಲು. ಆದರೆ ಎಲ್ಲೂ ಅಕ್ಷಯ್ ಕಾಣಿಸ್ತಾ ಇರಲಿಲ್ಲ. ಅಳುತ್ತಾ ಹೆದರಿಕೆಯಿಂದಾನೇ ಹುಡುಕುತ್ತಾ ಹೋಗ್ತಾ ಇದ್ಲು. ಈ ಕಡೆ ಅಕ್ಷಯ್ ಅಪ್ಪ ಪೀಡೆ ತೊಲಗ್ತು ನನ್ನ ಜೀವನದಿಂದ ಅಂತ ಖುಷಿಯಿಂದ ಓಡಿ ಓಡಿ ಹೋಗ್ತಾ ಇದ್ದ. ಓಡಿ ಹೋಗೋದ್ರಲ್ಲಿ ಕಾಲು ಕಲ್ಲಿಗೆ ತಾಗಿ ಬಿದ್ದು ಹೋದ. ಇಳಿಜಾರು ಇರೋದ್ರಿಂದ ಉರುಳಿ ಉರುಳಿ ಹೋಗಿದ್ದ. ಅಷ್ಟರಲ್ಲಿ ಅವನ ಜ್ಞಾನ ತಪ್ಪಿತ್ತು. ತಲೆ ಕಲ್ಲಿಗೆ ತಾಗಿ ಈ ಕಡೆ ಆರತಿ ತುಂಬ ಹುಡುಕ್ತಾ ಓಡಿ ಓಡಿ ಬಂದ್ಲು. ದಾರಿಯಲ್ಲಿ ಬೆಳಕು ಕಾಣಿಸ್ತಾ ಇತ್ತು. ನೋಡಿದಾಗ ಮೊಬೈಲ್ ಟಾರ್ಚ್ ಆಗಿತ್ತು. ಅದು ಅಕ್ಷಯ್ ಮೊಬೈಲ್ ಆಗಿತ್ತು. ಅದರಿಂದ ಏನೋ ಆಗಿದೆ ಅಂತ ಓಡಿ ಹೋಗಿ ನೋಡಿದಾಗ ಅಕ್ಷಯ್ ಬಿದ್ದಿದ್ದ. ಅವಳು ಓಡಿ ಹೋಗಿ ಅವನನ್ನು ಎಬ್ಬಿಸಲು ನೋಡಿದ್ಲು. ಅವನು ಎದ್ದೊಳ್ಳಿಲ್ಲ. ಕೊನೆಗೆ ಮೊಬೈಲ್ನಿಂದ ರಘುವೀರ್ಗೆ ಫೋನ್ ಮಾಡಿದ್ಲು. ಆಗಿದ್ದ ವಿಷಯ ಎಲ್ಲ ಹೇಳಿದ್ಲು. ಕೊನೆಗೆ ರಘು ರಘುವೀರ್ ತನ್ನ ಜೊತೆ ಸ್ವಲ್ಪ ಜನರನ್ನು ಕರ್ಕೊಂಡು ಬಂದು ಹುಡುಕಿದ. ಅಕ್ಷಯನ್ನ ಎತ್ತಿಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅವ್ರು ಎಮರ್ಜೆನ್ಸಿ ರೂಮಿಗೆ ಹಾಕ್ಕೊಂಡಿದ್ರು. ಈ ಕಡೆ ಎಲ್ಲದಕ್ಕೂ ಆರತಿನೇ ಕಾರಣ ಅಂತ ಬಾಯಿಗೆ ಬಂದ ಹಾಗೆ ಬೈಯುತ್ತಾ ಇದ್ಲು ನೀಲಮ್ಮ. ಕೊನೆಗೆ ಎಚ್ಚರ ಆಯಿತು ಅಕ್ಷಯ್ಗೆ. ಆದರೆ ಮುಂದೆ ಆರತಿನ ನೋಡಿ ಶಾಕ್ ಆದ. ರಘುವೀರ್ ಕೇಳಿದಾಗ ಅದು ಸ್ಲಿಪ್ ಆಗಿ ಬಿದ್ದಿದ್ದು ಅಂತ ಹೇಳಿದ್ದ. ಮತ್ತು ಅಮ್ಮನ ಹತ್ರ ಇರೋ ವಿಷಯ ಎಲ್ಲ ಹೇಳ್ತಾ ಇದ್ದ. ಹಾಗೆ ಡಿಸ್ಚಾರ್ಜ್ ಆಯಿತು. ಮುಂದೆ ಏನೋ ಅನ್ನೋದ್ರಲ್ಲಿ ಇದ್ದ. ಆದರೆ ಅವನ ಮನೆಯಲ್ಲೇ ಇರ್ತಾ ಇರಲಿಲ್ಲ, ಹೆಚ್ಚಾಗಡೆ ಹೊರಗಡೆ ಇರ್ತಾ ಇದ್ದ. ಹೀಗೆ ರಘುವೀರ್ಗೆ ಸಡನ್ನಾಗಿ ಬಿದ್ದು ಲಕ್ವ ಹೊಡೆದಿತ್ತು. ಇದೇ ಒಳ್ಳೆಯ ಚಾನ್ಸ್ ಅಂತ ಅಮ್ಮ ಮಗ ಪ್ಲ್ಯಾನ್ ಮಾಡಿ ಅಂತ ಅಕ್ಷಯ್ ಇಲ್ಲಿ ಸರಿಯಾಗ್ತಾ ಇಲ್ಲ, ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ ಅಂತ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋದ. ಆಗ ನೀಲಮ್ಮ, ನೀನಿಲ್ಲಿ ಏನು ಮಾಡ್ತೀಯಾ, ಸ್ವಲ್ಪ ದಿನ ಮನೆಗೆ ಹೋಗಿ ಇದ್ದು ಬಾ ಅಂತ ಬಲವಂತವಾಗಿ ಕಳಿಸಿದ್ರು. ಅವಳು ಹೋದ್ಲು. ಒಂದು ವಾರದ ನಂತರ ಬಂದು ಬಾಗಿಲು ತಟ್ಟಿದ್ರು. ಕೊನೆಗೆ ಒಂದು ಹುಡುಗಿ ಬಂದು ಬಾಗಿಲು ತೆಗೆದ್ಲು. ಮತ್ತೆ ಕೇಳಿದ್ಲು, ಯಾರು ಬೇಕಾಗಿತ್ತು ಅಂತ. ಹಾಗೂ ಇದು ನನ್ನ ಮನೆ ಅಂದಾಗ, ಇಲ್ಲ ಇದು ಈಗ ನಮ್ಮನೆ ಅಂತ ಹೇಳಿದ್ಲು. ಆಗ ಅದು ಇಲ್ಲಿ ನೀಲಮ್ಮ ಅಂತ ಇದ್ರಲ್ಲ, ಅದಾ ಅವ್ರು ಸ್ವಲ್ಪ ದಿನದ ಮುಂಚೆ ಮನೆ ಖಾಲಿ ಮಾಡಿ ನಮಗೆ ಮಾರಿ ಹೋಗಿದ್ದಾರೆ ಅಂದಾಗ ಅವಳು ಅಲ್ಲೇ ಬಿದ್ದು ಹೋಗಿ ಹಾಗೆ ಆಗಿದ್ಲು. ಅವಳು ಹೇಳಿದ್ಲು, ನಾನು ಸ್ವಲ್ಪ ನನ್ನ ಡ್ರೆಸ್ಗಳೆಲ್ಲ ತಗೊಳ್ಳ ಅಂತ. ಆಗ ಇಲ್ಲ, ಎಲ್ಲ ತಗೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಅವಳು ಹೊರಗಡೆ ಹೋಗುವಾಗ ಅಲ್ಲೇ ಚರಂಡಿ ಕಡೆ ಅವಳ ಬಟ್ಟೆ ಎಲ್ಲ ಬಿದ್ದಿತ್ತು. ಪಾಪ ತುಂಬ ಬೇಜಾರಾಗಿತ್ತು. ಈ ಕಡೆ ಅಪ್ಪನಿಗೆ ಸತ್ಯ ಗೊತ್ತಾದರೆ, ಮೊದಲೇ ಹಾರ್ಟ್ ಪೇಷೆಂಟ್, ಏನಾದರೂ ಸತ್ಯಾಂಶ ಗೊತ್ತಾಗಿ ಅನ್ನೋ ಭಯ. ಕೊನೆಗೆ ಅಳುತ್ತಾ ದೇವಸ್ಥಾನಕ್ಕೆ ಹೋದ್ಲು. ಅವಳು ಹೋಗೋದನ್ನು ಕಾದು ಒಂದು ದಿನದ ಬಳಿಕ ನೀಲಮ್ಮ ತನ್ನ ಮನೆಗೆ ಬಂದಳು. ಅವಳು ಇದೆಲ್ಲ ನಾಟಕ ಮಾಡಿಸಿದ್ದು ಬೇರೆಯವರ ಕೈಯಲ್ಲಿ, ಇನ್ನು ಮುಂದೆ ಇಲ್ಲಿಗೆ ಬರಬಾರ್ದು ಅಂತ. ಈ ಕಡೆ ಅಕ್ಷಯ್ ಕೂಡ ಬೇರೆ ಹುಡುಗಿ ಜೊತೆ ಅಫೈರ್ ಮಾಡಿಕೊಂಡು ಅವಳ ಜೊತೆನೇ ಇದ್ದ. ಆರತಿ ದೇವಸ್ಥಾನಕ್ಕೆ ಹೋದ್ಲು. ಆದರೆ ಅಲ್ಲೇ ಇದ್ಲು. ಅವಳು ಅಲ್ಲೇ ಇರೋದನ್ನು ಕಂಡು ಅಲ್ಲಿಯ ಪೂಜಾರಿ ಕೇಳಿದ್ರು. ಆಗ ಅವಳ ಮಾತನ್ನು ಕೇಳಿ ತುಂಬ ಬೇಜಾರು ಮಾಡಿದ್ರು. ಕೊನೆಗೆ ದೇವಸ್ಥಾನದ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಟರು ಅವಳನ್ನು. ಅವಳು ಅಲ್ಲಿಯ ಕೆಲಸ ಮಾಡುತ್ತಾ ಜೀವನ ಮಾಡ್ಕೊಂಡಿದ್ದಾಳೆ. ಆದರೆ ಈ ಕಡೆ ಅಕ್ಷಯ್ ಹತ್ರ ದುಡ್ಡು ಖಾಲಿ ಆಗೋ ತನಕ ಅವ್ನು ಜಾಲಿಯಾಗಿ ಅವನ ಜೊತೆ ಇದ್ಲು ಆ ಹುಡುಗಿ. ಮತ್ತು ಅವನನ್ನು ಅವಳ ಮನೆಯಿಂದ ಹೊರಗಡೆ ಹಾಕಿದ್ಲು. ಆದರೆ ಅಕ್ಷಯ್ ಅವನ ಮನೆಯಿಂದ ಹೋದ.
ಅವನ ಮನೆಗೆ ಹೋದ. ಅಲ್ಲೂ ರಘುವೀರ್ ಈ ಸ್ಥಿತಿಯಿಂದ ಮನೆಯ ಅಸ್ವಸ್ಥೆ ಕೆಟ್ಟದಾಗಿತ್ತು. ಆದರೆ ಈ ಕಡೆ ಅಕ್ಷಯ್ ಕಾವೇರಿಯ ನೆನಪಿನಲ್ಲೇ ತುಂಬ ಕುಡಿಯಲು ಆರಂಭಿಸಿದ. ಕುಡಿದು ಕುಡಿದು ಮೂಲೆಗೆ ಆಗ್ಬಿಟ್ಟಿದ್ದ. ನೀಲಮ್ಮಗೆ ಬೇರೆ ದಾರಿ ಇಲ್ಲದೆ ಗದ್ದೆಯಲ್ಲಿ ಜೀವನ ಮಾಡುತ್ತಾ ಕಷ್ಟದಲ್ಲಿ ಬೇರೆಯವರಿಗೆ ಕಷ್ಟವನ್ನು ಹೇಳ್ಕೊಳ್ಳದೆ ಜೀವನ ಮಾಡ್ತಾ ಇದ್ದಾಳೆ ದುಡಿದು. ಎರಡು ವರ್ಷ ಆದರೂ ರಘುವೀರ್ನ ಚಿಕಿತ್ಸೆ ಸರಿ ಇಲ್ಲದೆ ಸತ್ತು ಹೋದರು. ಸತ್ತ ವಿಷಯ ಗೊತ್ತಾಗಿ ಶ್ಯಾಮ್ ಪ್ರಸಾದ್ ಅವರು ಬಂದಾಗ ಮಗಳು ಕಾಣಿಸದೇ ಇರೋದನ್ನು ಕಂಡು ತುಂಬ ಭಯಭೀತನಾದರು. ಅವ್ರ ಹತ್ರ ಕೇಳಿದ್ರು, ಯಾವುದೇ ಉತ್ತರ ಇರಲಿಲ್ಲ ಅವ್ರ ಹತ್ರ. ಕೊನೆಗೆ ಪೊಲೀಸನ್ನು ಕರೆಸಿದ್ರು. ಅವ್ರು ಇನ್ವೆಸ್ಟಿಗೇಷನ್ ಮಾಡಿಸಿದಾಗ ಸತ್ಯಾಂಶ ಹೊರಗಡೆ ಬಂತು. ಪೊಲೀಸ್ ಅವರನ್ನು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡೋದ್ರು ಇಬ್ಬರನ್ನು. ಊರಿನ ಎಲ್ಲ ಜನರು ಅವರ ಬಗ್ಗೆ ಕೆಟ್ಟದನ್ನೇ ಮಾತಾಡ್ತಾ ಇದ್ರು. ಕೊನೆಗೆ ಹುಡುಕಿ ಹುಡುಕಿ ಆರತಿ ದೇವಸ್ಥಾನದಲ್ಲಿ ಇದ್ಲು. ಪಾಪ ಮಗಳನ್ನು ಅಪ್ಪಿಕೊಂಡು ಜೋರಾಗಿ ಅಳುತ್ತಾ, ಎಷ್ಟು ಕಷ್ಟ ಇದ್ದರು ಯಾಕೆ ನೀನು ನನ್ನ ಜೊತೆ ಹೇಳಿಲ್ಲ ಅಂತ ಅಳುತ್ತಾ ಮಗಳನ್ನು ತನ್ನ ಜೊತೆ ಕರ್ಕೊಂಡು ಹೋದರು. ಫ್ರೆಂಡ್, ಈ ಮಾತು ಕೊಟ್ಟಿದ್ದಾನೆ ಅಂತ ಮದುವೆ ಮಾಡಿಸೋಕ್ಕೂ ಮುಂಚೆ ಹುಡುಗನಿಗೆ ಈ ಮದುವೆಯ ಸಮ್ಮತಿ ಇದೆಯೋ ಅಥವಾ ಹುಡುಗಿಯರಿಗೆ ಈ ಮದುವೆ ಸಮ್ಮತಿ ಇದೆಯೋ ಇಲ್ವೋ ಅನ್ನೋದನ್ನು ಅರಿತು ಮದುವೆ ಮಾಡಿಸಿ. ಇಲ್ಲಾಂದರೆ ಮಗಳ ಜೀವನ ಅಥವಾ ಹುಡುಗನ ಜೀವನ ದಿಕ್ಕಾಪಾಲ ಆಗುತ್ತೆ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.